ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಸ್ಥೂಣನು ಶಿಖಂಡಿನಿಗೆ ತನ್ನ ಪುರುಷತ್ವವನ್ನು ಕೊಟ್ಟು ಅವಳ ಸ್ತ್ರೀತ್ವವನ್ನು ತಾನು ತೆಗೆದುಕೊಂಡುದು. ದಂಡೆತ್ತಿ ಬಂದ ದಶಾರ್ಣನು ಶಿಖಂಡಿಯು ಪುರುಷನೆಂಬುದನ್ನು ತಿಳಿದು ಹೊರಟು ಹೋದುದು. ಶಿಖಂಡಿಯು ಪುರುಷತ್ವವನ್ನು ಸ್ಥೂಣನಿಗೆ ಹಿಂತಿರುಗಿ ಕೊಡುವುದಕ್ಕಾಗಿ ಬಂದುದು. ಇಷ್ಟರಲ್ಲಿ ಕುಬೇರನು ಸ್ಥೂಣನ ಸ್ತ್ರೀತ್ವವನ್ನು ನೋಡಿ ಕೋಪಗೊಂಡು ಶಿಖಂಡಿಯು ಸಾಯುವವರೆಗೆ ನಿನಗೆ ಸ್ತ್ರೀತ್ವವೇ ಇರಲೆಂದು ಸ್ಥೂಣನಿಗೆ ಶಾಪ ಕೊಟ್ಟುದು ಎಂಬ 192ನೆಯ ಅಧ್ಯಾಯಕ್ಕೆ ಸ್ವಾಗತ. ದುರ್ಯೋಧನ, ಕೇಳು. ಆ ಸ್ಥೂಣಾಕರ್ಣನೆಂಬ ಯಕ್ಷನು ಶಿಖಂಡಿನಿಯ ವಾಕ್ಯವನ್ನು ಕೇಳಿ ತಾನು ಮಾತಿಗೆ ಸಿಕ್ಕಿಬಿದ್ದುದಕ್ಕಾಗಿ ವ್ಯಸನ ಪಡುತ್ತಾ ಮುಂದೇನು ಮಾಡಬೇಕೆಂದು ತನ್ನಲ್ಲಿಯೇ ತಾನು ಆಲೋಚಿಸಿದನು. ದುರ್ಯೋಧನ, ಮುಂದೆ ನನ್ನ ದುಃಖಕ್ಕಾಗಿ ಆಗಬೇಕಾದುದೆಲ್ಲ ಆಗಿ ತೀರಬೇಕಲ್ಲವೇ? ಅದು ಹೇಗೆ ತಾನೇ ತಪ್ಪುವುದು? ಆಗ ಸ್ಥೂಣನು ಶಿಖಂಡಿನಿಯನ್ನು ಕುರಿತು, ಎಲೆ ಭದ್ರೆ, ನಿನ್ನ ಇಷ್ಟದಂತೆಯೇ ಮಾಡುವೆನು. ನಿನ್ನ ಸ್ತ್ರೀತ್ವವನ್ನು ನಾನು ತೆಗೆದುಕೊಂಡು ನನ್ನ ಪುರುಷತ್ವವನ್ನು ನಿನಗೆ ಕೊಡುವೆನು. ಆದರೆ ಇದರಲ್ಲಿ ನನ್ನದೊಂದು ನಿರ್ಣಯವುಂಟು. ಈಗ ನಿನಗೂ ನಿನ್ನ ತಂದೆ ತಾಯಿಗಳಿಗೂ ಬಂದಿರುವ ಅಪಾಯವು ತಪ್ಪುವವರೆಗೆ ಮಾತ್ರ ನನ್ನ ಪುರುಷತ್ವವು ನಿನ್ನಲ್ಲಿರಲಿ. ಆ ಕಾಲವು ಕಳೆದೊಡನೆಯೇ ನೀನು ಹಿಂತಿರುಗಿ ಬಂದು ಆ ಪುರುಷತ್ವವನ್ನು ಕೊಟ್ಟು ಬಿಡಬೇಕು. ಈ ವಿಷಯದಲ್ಲಿ ನನಗೆ ಸತ್ಯವನ್ನು ಮಾಡಿಕೊಡು. ಎಲೆ ಶಿಖಂಡಿನಿ, ನಾನು ನನ್ನ ಮನಸ್ಸಂಕಲ್ಪದಿಂದಲೇ ಸಿದ್ಧಿಯನ್ನು ಪಡೆಯತಕ್ಕವನು. ಈ ಪ್ರಾಂತ್ಯಕ್ಕೆಲ್ಲ ನಾನೇ ಅಧಿಕಾರಿ. ನನ್ನ ಇಷ್ಟದಂತೆ ಆಕಾಶದಲ್ಲಿಯೂ ಸಂಚರಿಸಬಲ್ಲವನು. ನನ್ನ ಸ್ತ್ರೀತ್ವವು ಹೋಗುವವರೆಗೆ ನೀನೇ ಈ ನನ್ನ ಪುರವನ್ನು, ನನ್ನ ಬಂಧುಗಳನ್ನು ಪಾಲಿಸುತ್ತಿರು. ನಾನು ನಿನ್ನ ಸ್ತ್ರೀ ಚಿಹ್ನವನ್ನು ಧರಿಸುವೆನು. ಇದಕ್ಕೆ ಸಮ್ಮತಿಯಿದ್ದರೆ ನನಗೆ ಸತ್ಯವನ್ನು ಮಾಡಿಕೊಡಬೇಕು. ನಾನು ನಿನಗೆ ಕ್ಷೇಮವನ್ನು ಉಂಟು ಮಾಡುವೆನು ಎಂದನು. ಅದಕ್ಕೆ ಆ ಶಿಖಂಡಿನಿಯು, ಯಕ್ಷೇಶ್ವರ, ಸತ್ಯವಾಗಿ ನಿನ್ನ ಪುರುಷತ್ವವನ್ನು ಸ್ವಲ್ಪ ಕಾಲದ ಮೇಲೆ ನಿನಗೆ ಕೊಟ್ಟು ಬಿಡುವೆನು. ದಶಾರ್ಣ ರಾಜನಾದ ಹಿರಣ್ಯವರ್ಮನು ನನ್ನನ್ನು ನೋಡಿ ಪುರುಷನೆಂದು ತಿಳಿದುಕೊಂಡು ಹೊರಟು ಹೋದ ಮೇಲೆ ಕೂಡಲೇ ನಾನು ನಿನ್ನ ಪುರುಷತ್ವವನ್ನು ಕೊಟ್ಟು ಹೆಣ್ಣಾಗುವೆನು. ನೀನು ಮೊದಲಿನಂತೆ ಗಂಡಸಾಗು ಎಂದಳು. ದುರ್ಯೋಧನ, ಈ ನಿರ್ಣಯದ ಮೇರೆಗೆ ಅವರಿಬ್ಬರೂ ತಮ್ಮ ತಮ್ಮ ಚಿಹ್ನಗಳನ್ನು ಬದಲಾಯಿಸಿಕೊಂಡರು. ಸ್ಥೂಣನು ಶಿಖಂಡಿನಿಯ ಸ್ತ್ರೀರೂಪವನ್ನು ತೆಗೆದುಕೊಂಡು ಶಿಖಂಡಿನಿಯಂತಾದನು. ಶಿಖಂಡಿನಿಯು ಪುರುಷ ಚಿಹ್ನಗಳನ್ನು ಹೊಂದಿದಳು. ಹೀಗೆ ಅವಳು ಪುರುಷ ರೂಪವನ್ನು ಹೊಂದಿದ ಮೇಲೆ ಸಂತೋಷದಿಂದ ತನ್ನ ನಗರಕ್ಕೆ ಬಂದು ತಂದೆ ತಾಯಿಗಳಿಬ್ಬರಿಗೂ ನಡೆದ ವೃತ್ತಾಂತವನ್ನೆಲ್ಲ ತಿಳಿಸಿದಳು.
ದ್ರುಪದನಿಗೆ ಅದನ್ನು ಕೇಳಿ ಬಹಳ ಸಂತೋಷವಾಯಿತು. ರುದ್ರನು ಕೊಟ್ಟಿದ್ದ ವರವು ಆ ದಂಪತಿಗಳ ನೆನಪಿಗೆ ಬಂದಿತು. ಆಮೇಲೆ ದ್ರುಪದನು ದಶಾರ್ಣ ರಾಜನ ಬಳಿಗೆ ದೂತನನ್ನು ಕಳುಹಿಸಿ, ರಾಜ, ನನ್ನ ಮಗನು ಗಂಡಸೇ ಹೊರತು ಹೆಂಗಸಲ್ಲ, ನನ್ನ ಮಾತನ್ನು ನಂಬು, ಬೇಕಾದರೆ ಬಂದು ಪರೀಕ್ಷಿಸಿ ನೋಡು ಎಂದನು. ಆಗಲೂ ದಶಾರ್ಣ ರಾಜನಿಗೆ ಆ ಮಾತಿನಲ್ಲಿ ನಂಬಿಕೆಯಿಲ್ಲದೆ ಮನಸ್ಸಿನಲ್ಲಿ ರೇಗುತ್ತಾ ಅತಿ ವೇಗದಿಂದ ಕಾಂಪಿಲ್ಯ ನಗರಕ್ಕೆ ಹೊರಟು ಬಂದನು. ಅಲ್ಲಿ ಬ್ರಹ್ಮಜ್ಞನಾದ ಬ್ರಾಹ್ಮಣನೊಬ್ಬನನ್ನು ದೂತನನ್ನಾಗಿ ಮಾಡಿ ಅವನ ಮೂಲಕವಾಗಿ ದ್ರುಪದನಿಗೆ ಹೀಗೆಂದು ಹೇಳಿ ಕಳುಹಿಸಿದನು. ನೀನು ನನ್ನನ್ನು ವಂಚಿಸಿ ನಿನ್ನ ಮಗಳಿಗೆ ನನ್ನ ಮಗಳನ್ನು ವಿವಾಹದಲ್ಲಿ ಗಂಟು ಹಾಕಿದೆ. ಆ ನಿನ್ನ ಗರ್ವಕ್ಕೆ ಈಗ ಫಲವನ್ನು ಕಾಣುವೆ ಎಂದು ಹೇಳಿ ಕಳುಹಿಸಲು ಒಡನೆಯೇ ಆ ಬ್ರಾಹ್ಮಣನು ದ್ರುಪದ ನಗರಿಗೆ ಬಂದನು. ಆಗ ದ್ರುಪದನು ಅರ್ಘ್ಯ, ಪಾದ್ಯ, ಮಧುಪರ್ಕಾದಿಗಳಿಂದ ತನ್ನ ಮಗನಾದ ಶಿಖಂಡಿಯೊಡನೆ ಅವನನ್ನು ಯಥೋಚಿತವಾಗಿ ಸತ್ಕರಿಸುವುದಕ್ಕೆ ಯತ್ನಿಸಿದನು. ಆ ಪುರೋಹಿತನು ಅದೊಂದನ್ನು ಪರಿಗ್ರಹಿಸದೆ ತನ್ನ ರಾಜನಾದ ಸುವರ್ಣವರ್ಮನು ಹೇಳಿ ಕಳುಹಿಸಿದ ಮಾತುಗಳನ್ನು ಅವನಿಗೆ ತಿಳಿಸುತ್ತಾ, ಎಲಾ ಅಧಮ, ಕೆಟ್ಟ ನಡತೆಯುಳ್ಳವನೇ, ನಿನ್ನ ಮಗಳಿಂದ ನನ್ನನ್ನು ವಂಚಿಸಿದೆ, ಆ ಪಾಪಕ್ಕೆ ಫಲವನ್ನು ಅನುಭವಿಸು, ರಣರಂಗಕ್ಕೆ ಬಂದು ನನ್ನೊಡನೆ ಯುದ್ಧ ಮಾಡು, ನಿನ್ನ ಮಂತ್ರಿ ಪುತ್ರ ಬಾಂಧವರೊಡನೆ ನಿನ್ನನ್ನು ತೀರಿಸಿ ಬಿಡುವೆನು ಎಂದು ಆ ರಾಜನು ಹೇಳಿದಂತೆಯೇ ಹೇಳಿದನು. ಅನೇಕ ಮಂತ್ರಿಗಳ ಮುಂದೆ ತನ್ನ ಸಂಬಂಧಿಯು ಪುರೋಹಿತನ ಮೂಲಕವಾಗಿ ಹೇಳಿ ಕಳುಹಿಸಿದ ನಿಂದಾ ವಾಕ್ಯಗಳನ್ನು ಕೇಳಿಯೂ ದ್ರುಪದನು ನಮ್ರತೆಯಿಂದಲೇ ಅವನನ್ನು ಕುರಿತು, ಓ ಬ್ರಾಹ್ಮಣೋತ್ತಮ, ನನ್ನ ಸಂಬಂಧಿಯು ಹೇಳಿ ಕಳುಹಿಸಿರುವ ಮಾತುಗಳನ್ನೆಲ್ಲ ಕೇಳಿದೆನು. ಇದಕ್ಕೆ ಪ್ರತ್ಯುತ್ತರವನ್ನು ನಮ್ಮ ಕಡೆಯ ದೂತನೇ ಬಂದು ನಿಮ್ಮ ರಾಜನಿಗೆ ತಿಳಿಸುವನು ಎಂದು ಹೇಳಿ ಆ ಪುರೋಹಿತನನ್ನು ಹಿಂತಿರುಗಿಸಿಬಿಟ್ಟನು. ಆಮೇಲೆ ದ್ರುಪದನು ವೇದ ಪಾರಂಗತನಾದ ಬ್ರಾಹ್ಮಣನೊಬ್ಬನನ್ನು ಕರೆದು ಹಿರಣ್ಯವರ್ಮನ ಬಳಿಗೆ ದೂತನನ್ನಾಗಿ ಕಳುಹಿಸಿದನು. ಆ ಬ್ರಾಹ್ಮಣನು ಹಿರಣ್ಯವರ್ಮನ ಬಳಿಗೆ ಬಂದು ದ್ರುಪದನ ಮಾತಿನಿಂದ ಅವನನ್ನು ಕುರಿತು, ರಾಜೇಂದ್ರ, ನೀನೇ ಪ್ರತ್ಯಕ್ಷವಾಗಿ ಬಂದು ನೋಡಬಹುದು. ನನ್ನ ಮಗನು ಪುರುಷನೇ ಹೊರತು ಕನ್ಯೆಯಲ್ಲ. ನಮ್ಮ ಮೇಲೆ ಅಸೂಯೆಯಿಂದ ಯಾರೋ ನಿನಗೆ ಸುಳ್ಳಾಡಿರಬಹುದು. ಆ ಮಾತುಗಳನ್ನೆಲ್ಲ ನೀನು ನಂಬಬಾರದು ಎಂದನು. ಒಡನೆಯೇ ದಶಾರ್ಣ ರಾಜನು ತನ್ನಲ್ಲಿ ತಾನೇ ಆಲೋಚಿಸಿ ತನಗೆ ಆಪ್ತರಾಗಿಯೂ ನಿಪುಣರಾಗಿಯೂ ಇರುವ ಕೆಲವು ಸ್ತ್ರೀಯರನ್ನು ಕರೆಸಿ ಆ ದ್ರುಪದನ ಮಗನು ಹೆಂಗಸೆ ಗಂಡಸೆ ಇದನ್ನು ತಿಳಿದು ಬರಬೇಕೆಂದು ಹೇಳಿ ಕಳುಹಿಸಿದರು. ಅವರು ದ್ರುಪದನ ಅರಮನೆಗೆ ಬಂದು ಶಿಖಂಡಿಯನ್ನು ಪರೀಕ್ಷಿಸಿ ಅವನು ಪುರುಷನೆಂದು ತಿಳಿದು ಸಂತೋಷದಿಂದ ಆ ವಿಷಯವನ್ನು ರಾಜನಿಗೆ ತಿಳಿಸಿದರು. ಆಗ ದಶಾರ್ಣ ರಾಜನು ತಾನೇ ಪ್ರೀತಿಯಿಂದ ಬೀಗನ ಬಳಿಗೆ ಬಂದು ತನ್ನ ಅಳಿಯನೊಡನೆ ಸಂತೋಷದಿಂದ ವಾಸಿಸುತ್ತಿದ್ದನು.
ಅಳಿಯನಿಗೆ ಬೇಕು ಬೇಕಾದ ಉಡುಗೊರೆಗಳನ್ನು ಧನವನ್ನು ಕೊಟ್ಟನು. ಆನೆಗಳು, ಕುದುರೆಗಳು, ಪಶುಗಳು, ಸಾವಿರಾರು ಮಂದಿ ದಾಸಿಯರು ಇವೆಲ್ಲವನ್ನೂ ಕೊಟ್ಟನು. ತನ್ನ ಬೀಗನಾದ ದ್ರುಪದನಿಂದ ತಾನು ಬೇಕಾದ ಸತ್ಕಾರಗಳನ್ನು ಹೊಂದಿ ತನ್ನ ಪಟ್ಟಣಕ್ಕೆ ಹಿಂತಿರುಗಿದನು. ತನ್ನ ಮಗಳು ತನಗೆ ಸುಳ್ಳು ಹೇಳಿದಳೆಂದು ಅವಳನ್ನು ಬಹಳವಾಗಿ ಹೆದರಿಸಿದನು. ಹೀಗೆ ದಶಾರ್ಣ ರಾಜನು ಮನಸ್ಸಿನಲ್ಲಿ ಸಂದೇಹವಿಲ್ಲದೆ ಸಂತೋಷದಿಂದ ಹಿಂತಿರುಗಿ ಹೊರಟು ಹೋಗಲು ಹಿತ್ತಲಾಗಿ ಶಿಖಂಡಿಗೂ ತಮ್ಮ ಮೇಲೆ ಬಂದ ವಿಪತ್ತು ತಪ್ಪಿತೆಂದು ಸಂತೋಷ ಉಂಟಾಯಿತು. ದುರ್ಯೋಧನ, ಇದು ಹೀಗಿರಲು ಸ್ವಲ್ಪ ಕಾಲದ ಮೇಲೆ ಇತ್ತಲಾಗಿ ಕುಬೇರನು ಲೋಕಸಂಚಾರವನ್ನು ಮಾಡುತ್ತಾ ತನ್ನ ಅನುಚರನಾದ ಸ್ಥೂಣನ ಮನೆಯ ಮೇಲುಭಾಗದಲ್ಲಿ ವಿಮಾನದಿಂದ ಬರುವಾಗ ಅರಳಿನ ಗಂಧ, ಮೇಲ್ಕಟ್ಟುಗಳು, ವಿಚಿತ್ರ ಪುಷ್ಪ ಮಾಲಿಕೆಗಳು, ಧೂಪ ದೀಪಾದಿಗಳು, ಧ್ವಜ ಪತಾಕೆಗಳು, ಭಕ್ಷ್ಯ ಭೋಜ್ಯ ಪಾನೀಯಗಳೇ ಮೊದಲಾದ ಭೋಗ್ಯ ಸಾಮಗ್ರಿಗಳು ಇವುಗಳಿಂದ ತುಂಬಿ ಒಳ್ಳೆಯ ಅಲಂಕೃತವಾದ ಆ ಸ್ಥೂಣಾಕರ್ಣನ ಮನೆಯನ್ನು ಮೇಲಿಂದಲೇ ಕಂಡನು. ಸುವರ್ಣ ರತ್ನ ಮಾಲಿಕೆಗಳಿಂದಲೂ ನಾನಾ ಬಗೆಯ ಪುಷ್ಪಗಳ ಗಂಧದಿಂದಲೂ ಕೂಡಿ ಚೆನ್ನಾಗಿ ಸಾರಿಸಿ ಅಲಂಕರಿಸಲ್ಪಟ್ಟಿದ್ದ ಆ ಸ್ಥೂಣನ ಮನೆಯನ್ನು ನೋಡಿ ಕುಬೇರನು ತನ್ನ ಅನುಚರರನ್ನು ಕುರಿತು, ಆಹಾ, ಏನಿದು? ಇದು ನನ್ನ ಅನುಚರನಾದ ಸ್ಥೂಣನ ಮನೆ. ಇದೇನೋ ಇಷ್ಟು ಚೆನ್ನಾಗಿ ಅಲಂಕರಿಸಲ್ಪಟ್ಟಿರುವುದು. ಅಲ್ಲದೆ ಈಗ ಕೆಲವು ದಿವಸಗಳಿಂದ ಅವನು ನನ್ನ ಕಡೆಗೆ ಬರುವುದೂ ಇಲ್ಲ. ಇದಕ್ಕೆ ಕಾರಣವೇನೆಂದು ತಿಳಿಯಲಿಲ್ಲ. ಆ ಮೂಢನಾದ ಸ್ಥೂಣನು ನನ್ನನ್ನು ನೋಡುವುದಕ್ಕೂ ಬಾರದೆ ಇಷ್ಟು ಅಲಕ್ಷ್ಯವಾಗಿರುವುದಕ್ಕೆ ಅವನಿಗೆ ತಕ್ಕ ದಂಡನೆಯನ್ನು ವಿಧಿಸಬೇಕೆಂದು ನನಗೆ ತೋರಿದೆ ಎಂದನು. ಅದಕ್ಕೆ ಆ ಯಕ್ಷರು ಕುಬೇರನನ್ನು ಕುರಿತು, ಪ್ರಭು, ನಾವು ಅದರ ರಹಸ್ಯವನ್ನು ಬಲ್ಲೆವು. ದ್ರುಪದ ರಾಜನಿಗೆ ಶಿಖಂಡಿನಿ ಎಂಬ ಒಬ್ಬ ಮಗಳು ಹುಟ್ಟಿದಳು. ಯಾವುದೋ ಒಂದು ನಿಮಿತ್ತದಿಂದ ಅವಳು ತನಗೆ ಪುರುಷತ್ವವು ಬೇಕೆಂದು ಕೇಳಿಕೊಳ್ಳಲು ಸ್ಥೂಣನು ತನ್ನ ಪುರುಷ ಲಕ್ಷಣವನ್ನು ಅವಳಿಗೆ ಕೊಟ್ಟು ಅವಳ ಸ್ತ್ರೀತ್ವವನ್ನು ತಾನು ತೆಗೆದುಕೊಂಡು ಈಗ ಹೆಂಗಸಾಗಿ ಮನೆಯಲ್ಲಿಯೇ ಕುಳಿತಿರುವನು. ನಾಚಿಕೆಯಿಂದ ನಿನಗೆ ಮುಖವನ್ನು ತೋರಿಸಲಾರದೆ ಇಲ್ಲಿಗೆ ಬಾರದಿರುವನು. ಇದ್ದ ಸಂಗತಿಯನ್ನು ತಿಳಿಸಿದೆವು. ಇದರ ಮೇಲೆ ನಿನಗೆ ತೋರಿದಂತೆ ನಡೆಸು. ಬೇಕಾದರೆ ನೀನೇ ಹೋಗಿ ನೋಡಿ ಬಾ. ವಿಮಾನವು ಇಲ್ಲಿ ಹೀಗೆಯೇ ಇರಲಿ ಎಂದನು. ಒಡನೆಯೇ ಕುಬೇರನು ಕೋಪದಿಂದ, ಓಹೋ, ಈಗಲೇ ಅವನನ್ನು ಹಿಡಿದು ನನ್ನ ಬಳಿಗೆ ಕರೆತನ್ನಿರಿ, ಅವನಿಗೆ ತಕ್ಕ ಶಿಕ್ಷೆಯನ್ನು ಮಾಡುವೆನು ಎಂದನು. ಒಡನೆಯೇ ಕೆಲವು ಯಕ್ಷರು ಸ್ತ್ರೀರೂಪದಿಂದಿದ್ದ ಆ ಸ್ಥೂಣನನ್ನು ತಂದು ಕುಬೇರನ ಮುಂದೆ ನಿಲ್ಲಿಸಿದರು. ಸ್ಥೂಣನು ಮಹತ್ತಾದ ಲಜ್ಜೆಯಿಂದ ತಲೆ ತಗ್ಗಿಸಿಕೊಂಡು ಸುಮ್ಮನೆ ನಿಂತಿದ್ದನು. ಆಗ ಕುಬೇರನು ಕೋಪಗೊಂಡು, ಎಲೈ ಗುಹ್ಯಕರೇ, ಈ ಪಾಪಿಗೆ ಈ ಹೆಂಗಸುತನವು ಹೀಗೆಯೇ ಸ್ಥಿರವಾಗಿರಬೇಕು ಎಂದು ಹೇಳಿ ಆ ಸ್ಥೂಣನನ್ನು ಕುರಿತು, ಎಲಾ ನೀಚ, ನಮ್ಮ ಯಕ್ಷ ಕುಲಕ್ಕೆ ಅವಮಾನವಾಗುವಂತೆ ಹೀಗೇಕೆ ಮಾಡಿದೆ? ನಿನ್ನ ಪುರುಷತ್ವವನ್ನು ಶಿಖಂಡಿನಿಗೆ ಕೊಟ್ಟು ಹೆಂಗಸುತನವನ್ನೇಕೆ ಪರಿಗ್ರಹಿಸಿದೆ? ಎಲ್ಲ ಬುದ್ಧಿಯಿಲ್ಲದವನೇ, ಅಯೋಗ್ಯವಾದ ಕೆಲಸವನ್ನು ಮಾಡಿದುದರಿಂದ ನೀನು ಇನ್ನು ಮುಂದೆ ಎಂದೆಂದಿಗೂ ಹೆಂಗುಸಾಗಿಯೇ ಇರು. ಆ ಶಿಖಂಡಿನಿಯು ಪುರುಷನಾಗಿಯೇ ಇರಲಿ ಎಂದನು. ಆಗ ಯಕ್ಷರೆಲ್ಲರೂ ಸ್ಥೂಣನಲ್ಲಿ ಕನಿಕರಗೊಂಡು, ಪ್ರಭು, ಇವನಿಗೆ ಶಾಪ ವಿಮೋಚನ ಕಾಲವನ್ನು ಕರುಣಿಸಬೇಕು ಎಂದು ದೈನ್ಯದಿಂದ ಬೇಡಿಕೊಂಡರು. ಆಗ ಕುಬೇರನು ಯಕ್ಷರನ್ನು ನೋಡಿ, ಹಾಗಿದ್ದರೆ ಆ ಶಿಖಂಡಿನಿಯು ಸಾಯುವವರೆಗೆ ಮಾತ್ರ ಇವನಿಗೆ ಈ ಸ್ತ್ರೀ ರೂಪವು ಹೀಗೆಯೇ ಇದ್ದು ಆಮೇಲೆ ಇವನು ಪುರುಷ ರೂಪವನ್ನು ಹೊಂದಲಿ ಎಂದು ಅನುಗ್ರಹಿಸಿ ಕುಬೇರನು ಎವೆ ಮುಚ್ಚುವಷ್ಟರಲ್ಲಿಯೇ ಅತಿ ದೂರಕ್ಕೆ ಸಂಚರಿಸತಕ್ಕ ತನ್ನ ಅನುಚರರಾದ ಎಲ್ಲ ಯಕ್ಷರೊಡನೆ ಅಲ್ಲಿಂದ ಹಿಂತಿರುಗಿದನು. ಇತ್ತಲಾಗಿ ಶಾಪಗ್ರಸ್ತನಾದ ಸ್ಥೂಣನು ತನ್ನ ಮನೆಯಲ್ಲಿಯೇ ಇರುತ್ತಿದ್ದನು. ಇಷ್ಟರಲ್ಲಿ ಶಿಖಂಡಿಯು ತಾನು ಕೊಟ್ಟ ಮಾತಿನಂತೆ ಸ್ಥೂಣನ ಬಳಿಗೆ ಬಂದು, ಸ್ಥೂಣ, ಇದು ನಾನು ಬಂದಿರುವೆನು, ನಿನ್ನ ಪುರುಷತ್ವವನ್ನು ತೆಗೆದುಕೊಳ್ಳಬಹುದು ಎಂದನು. ಆಗ ಸ್ಥೂಣನು, ಶಿಖಂಡಿ, ನಿನ್ನ ಪ್ರಾಮಾಣಿಕತೆಗೆ ನಾನು ಮೆಚ್ಚಿದೆನು. ಆದರೆ ಈಗ ನಾನು ನಿನ್ನ ಪುರುಷತ್ವವನ್ನು ತೆಗೆದುಕೊಳ್ಳಲು ಅಸಮರ್ಥನಾಗಿರುವೆನು. ದ್ರುಪದ ಕುಮಾರ, ನಾನು ನಿನಗಾಗಿ ಕುಬೇರನ ಶಾಪಕ್ಕೆ ಗುರಿಯಾದೆನು. ಇನ್ನು ನೀನು ಸುಖವಾಗಿ ಹೋಗಿ ಬಾ. ಅವರವರ ಅದೃಷ್ಟವನ್ನು ಮೀರುವುದಕ್ಕೆ ಯಾರಿಂದ ತಾನೇ ಸಾಧ್ಯವು? ನೀನು ಇಲ್ಲಿಂದ ಹೋದೊಡನೆಯೇ ಇತ್ತಲಾಗಿ ಕುಬೇರನು ಅಕಸ್ಮಾತ್ತಾಗಿ ಬಂದು ನನ್ನನ್ನು ನೋಡಿಬಿಟ್ಟಿದ್ದರಿಂದ ಹೀಗಾಯಿತು ಎಂದನು. ಈ ಮಾತನ್ನು ಕೇಳಿ ಶಿಖಂಡಿಗೆ ಪರಮ ಸಂತೋಷವಾಯಿತು. ತನ್ನ ಪಟ್ಟಣಕ್ಕೆ ಹಿಂತಿರುಗಿ ಬಂದು ದೇವತೆಗಳನ್ನು, ಬ್ರಾಹ್ಮಣರನ್ನು, ಚತುಷ್ಪಥಗಳನ್ನು ವಿಶೇಷವಾಗಿ ಪೂಜಿಸಿದನು. ತನ್ನ ಮಗನಿಗೆ ಪುಂಸ್ತ್ವವು ಸ್ಥಿರವಾದುದನ್ನು ನೋಡಿ ದ್ರುಪದನು ಬಹಳ ಸಂತೋಷಪಟ್ಟನು. ಅವನ ಬಂಧುಗಳಿಗೂ ಸಂತೋಷವಾಯಿತು. ಆಮೇಲೆ ದ್ರುಪದನು ಶಿಖಂಡಿಯನ್ನು ದ್ರೋಣಾಚಾರ್ಯನ ಬಳಿಯಲ್ಲಿ ಶಿಷ್ಯನನ್ನಾಗಿ ಒಪ್ಪಿಸಿಬಿಟ್ಟನು. ದುರ್ಯೋಧನ, ಆ ಶಿಖಂಡಿಯು ಧೃಷ್ಟದ್ಯುಮ್ನನು ನಿಮ್ಮ ಸಂಗಡಲೇ ದ್ರೋಣನಲ್ಲಿ ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದರು. ಶಿಖಂಡಿಯು 4 ಪಾದಗಳುಳ್ಳ ಧನುರ್ವೇದವನ್ನು ಚೆನ್ನಾಗಿ ಕಲಿತನು. ಆ ಸಂಗತಿಯನ್ನೆಲ್ಲ ನಾನು ಗೂಢಾಚಾರರ ಮೂಲಕವಾಗಿ ತಿಳಿದುಕೊಳ್ಳುತ್ತಿದ್ದೆನು. ಇದಕ್ಕಾಗಿ ನಾನು ಕುರುಡರು, ಕಿವುಡರು, ಮೂಗರು, ಮಂಕರು ಮುಂತಾದ ಜನರನ್ನೆಲ್ಲ ದ್ರುಪದನ ಬಳಿಯಲ್ಲಿ ಗೂಢಚಾರಿಕೆಗಾಗಿ ಇಟ್ಟಿದ್ದೆನು. ದುರ್ಯೋಧನ, ಕಾಶಿರಾಜನ ಮಗಳಾದ ಅಂಬೆಯೇ ಮೊದಲು ದ್ರುಪದನ ಪತ್ನಿಯ ಹೊಟ್ಟೆಯಲ್ಲಿ ಹೆಣ್ಣಾಗಿ ಹುಟ್ಟಿ ಆಮೇಲೆ ಗಂಡಸಾದಳು. ಆದುದರಿಂದ ಅಂಥವನು ಯುದ್ಧಕ್ಕಾಗಿ ಬಂದು ನನ್ನ ಮುಂದೆ ಬಿಲ್ಲು ಹಿಡಿದು ನಿಂತರೆ, ಅಂದರೆ ಆ ಶಿಖಂಡಿಯು ನನ್ನ ಮುಂದೆ ಬಿಲ್ಲು ಹಿಡಿದು ನಿಂತರೆ, ನಾನು ಕ್ಷಣ ಮಾತ್ರವಾದರೂ ಆ ವ್ಯಕ್ತಿಯನ್ನು ಕಣ್ಣೆತ್ತಿ ನೋಡಲಾರೆನು, ಅಂತಹ ವ್ಯಕ್ತಿಯನ್ನು ಕೊಲ್ಲಲಾರೆನು. ಇದು ಲೋಕ ಪ್ರಸಿದ್ಧವಾದ ನನ್ನ ಶಪಥವು.
ಹೆಂಗಸರಲ್ಲಿಯಾಗಲಿ, ಮೊದಲೊಮ್ಮೆ ಹೆಂಗಸಾಗಿದ್ದವರಲ್ಲಿಯಾಗಲಿ, ಅಥವಾ ಹೆಂಗಸರಂತೆ ಹೆಸರುಳ್ಳವರಲ್ಲಿಯಾಗಲಿ, ಹೆಂಗಸರಿಗೆ ಸಮಾನ ರೂಪವುಳ್ಳವರಲ್ಲಿಯೇ ಆಗಲಿ ಬಾಣವನ್ನು ಬಿಡುವುದಿಲ್ಲವೆಂಬುದು ನನ್ನ ದೃಢವ್ರತವು. ಈ ಕಾರಣಕ್ಕಾಗಿಯೇ ನಾನು ಶಿಖಂಡಿಯನ್ನು ಕೊಲ್ಲುವುದಿಲ್ಲವೆಂದು ಹೇಳಿದೆನು. ಅವನ ಜನ್ಮ ರಹಸ್ಯವನ್ನು ನಾನು ಚೆನ್ನಾಗಿ ಬಲ್ಲೆನು. ಆದುದರಿಂದ ಅವನು ನನ್ನನ್ನು ಕೊಲ್ಲುವುದಕ್ಕಾಗಿಯೇ ಶಸ್ತ್ರವನ್ನು ಹಿಡಿದು ಬಂದಾಗಲೂ ನಾನು ಅವನನ್ನು ಕೊಲ್ಲುವುದಿಲ್ಲ. ಭೀಷ್ಮನಾದ ನಾನು ಹೆಂಗಸನ್ನು ಕೊಂದರೆ ಲೋಕದಲ್ಲಿ ಸಜ್ಜನರೆಲ್ಲರೂ ನನ್ನನ್ನು ನಿಂದಿಸುವರು ಎಂದನು. ಈ ಮಾತನ್ನು ಕೇಳಿ ದುರ್ಯೋಧನನು ಸ್ವಲ್ಪ ಹೊತ್ತಿನವರೆಗೆ ತನ್ನಲ್ಲಿ ತಾನೇ ಯೋಚಿಸಿ ಕೊನೆಗೆ ಭೀಷ್ಮನು ಹೇಳಿದುದು ಯುಕ್ತವೇ ಎಂದು ನಿರ್ಧರಿಸಿಕೊಂಡನು. ಇದು 192ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.